ಇಲ್ಲಿ ಸೇರಿರುವಂತ ಅಕ್ಕ ತಂಗಿಯರೇ ಅಂಗ ತಮ್ಮಂದ್ರೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬದವರೇ ಇವತ್ತು ನಾವು ಈ ದೇವರ ಮೂಲೆಯಾದ ಮುಳಬಾಗಲಿಗೆ ದೇವರ ಮೂಲೆಯಾದ ಗಟ್ಟಿ ಸ್ವಾಮಿ ಅವರ ಸನ್ನಿಧಿಯಲ್ಲಿ ನಾವು ದೀರ್ಘ ಸಮಿ ಭವ ಅನ್ನುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಪೂರ್ವ ಸಭೆಯನ್ನು ಇಲ್ಲಿ ನಾವು ನಾವು ಕೂಡ ಕರೆದಿಲಿರುಕ ಇದ್ದಾಗ ಇಲ್ಲೇ ಜಾಗ ನೋಡ್ರಿ ಒಂದು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಒಂಬತ್ತು ಪಂಚಾಯತಿ ಸೇರಿ ಒಂದೇ ಭಾಗದಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನಾಯ್ತು ಅದನ್ನ ನಾವು ಇಲ್ಲಿ ಮಾರ್ಕೆಟ್ ಎಂ ಜಿ ಮಾರ್ಕೆಟ್ ಎಂ ಜಿ ಸಿಕ್ಸ್ ಮಾರ್ಕೆಟ್ಗೆ ಮಾಡ್ಬೇಕಂತ ಎಲ್ಲ ಮುಖಂಡರು ಅಲ್ಲಿಗೆ ಫಿಕ್ಸ್ ಮಾಡ್ರು ಏನೋ ಕಾರಣ ತರಲಿಂದ ನಮ್ಮ ಅಲ್ಲಿ ಚಾಲನೆ ಕೊಡಲಿಲ್ಲ ಅದರಿಂದ ಏನೋ ತಪ್ಪಾಯ್ತು ಅಂತ ದೇವರಲ್ಲಿ ಬೇಡ್ಕೊಂಡು ಇಲ್ಲಿಂದಾನೇ ಚಾಲನೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನಿರ್ಣಯ ಮಾಡಿದ್ದೀವಿ ಇಲ್ಲಿ ಒಂಬತ್ತು ಪಂಚಾಯತಿ ಈ ಮಾಡಕ್ಕೆ ಒಂದು ಪ್ರಾಬ್ಲಮ್ ಆಗುತ್ತೆ ಅಷ್ಟು ಜನ ಸೇರ್ಸಕ್ಕೆ ಜಾಗ ಇಲ್ಲ ಎರಡನೇದು ಒಂಬತ್ತು ಪಂಚಾಯತಿ ಲೀಡರ್ ಕಾರ್ಯಕರ್ತರೆಲ್ಲ ಬಂದ್ರೆ ನನಗೆ ಗುರುತು ಪರಿಚಯ ಮಾಡ್ಕೊಳ್ಳಕ್ಕೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಪಂಚಾಯಿತಿ ಇಲ್ಲ ಒಂದೊಂದು ಪಂಚಾಯಿತಿ ಹೋಗೋ ಉದ್ದೇಶದಿಂದ ಮಾಡುವ ಉದ್ದೇಶದಿಂದ ಇವಾಗ ಎರಡು ಪಂಚಾಯತಿ ಮಾತ್ರ ನಾವು ಇಲ್ಲಿ ಎಲ್ಲ ಲೀಡರ್ಗಳ ಸಲಹೆ ಮೇರೆಗೆ ನಾವು ಇಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ ಈಗ ಏನು ನಮ್ದು ಎಬ್ಬನಿ ಪಂಚಾಯಿತಿ ಮತ್ತು ಗ್ರಾಮ ಇದು ದೀರ್ಘ ಸುಮಾನಿ ಭವ ಅನ್ನೋ ಕಾರ್ಯಕ್ರಮ ಊರ್ಲಿ ಹೆಣ್ಮಕ್ಳ ಕಾರ್ಯಕ್ರಮ ಆದ್ರೆ ಎಲ್ಲ ನಮ್ಮ ಲೀಡರ್ಸು ಎಲ್ಲ ಮುಖಂಡರು ಕೂಡ ಅವ್ರಿಗೆ ಸಹಕಾರ ಮಾಡಬೇಕಾಗುತ್ತೆ ಆದ್ರೆ ಇವತ್ತು ನೋಡಿ ಈಗ ಇಲ್ಲಿ ಎಫ್ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬೇಡಿ ಏನಾದ್ರೂ ಇದ್ರೆ ಅದನ್ನ ರೆಕ್ಟಿಫೈ ಮಾಡ್ಕೊಳ್ಳಿ ನಾನು ಕ್ಯೂ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದು ಎಲ್ಲರ ಕಾರ್ಯಕ್ರಮ ಮತ್ತು ಪಕ್ಷವನ್ನು ಬಲಪಡಿಸುವ ಕಾರ್ಯಕ್ರಮ ಇದು ಓನ್ಲಿ ನಾವು ಇದು ದೀರ್ಘ ಸಮಿ ಕಾರ್ಯಕ್ರಮ ಮಾಡಿಬಿಟ್ಟು ಹೋಗಬೇಕು ಕಾರ್ಯಕ್ರಮ ಅಲ್ಲ ಇದರ ಹಿಂದೆ ಉದ್ದೇಶ ಪಕ್ಷವನ್ನು ಬಲಪಡಿಸುವುದು ಕೂಡ ಇರುತ್ತೆ ಆದರೆ ನೋಡಿ ಇವತ್ತು ಕಡ್ಡಿ ಪಂಚಾಯಿತಿಯಿಂದ ಮಹಿಳೆಯರು ಕಡಿಮೆ ಇದ್ದಾರೆ ಈಗ ಮುಂದಿನ ದಿನಗಳಲ್ಲಿ ಒಂದು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಬರ್ತಾ ಇದೆ ನೀವೇನು ಅಲ್ಲಿ ಓಟ್ ಕೇಳ್ಬೇಕಾದ್ರೆ ಜನಸೆ ಓಟ್ ಕೇಳ್ತೀರಾ ಓಟ ಕೇಳಲ್ವಲ್ಲ ಒಂದು ಕ್ಯಾಂಪಿಯನ್ ಮಾಡ್ಬೇಕು ಅವ್ರು ಈಗಲಿಂದ ನೀವು ಟ್ರೈನಿಂಗ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಅವ್ರು ಓದೋಕ್ಕೆ ಅವಕಾಶ ಆಗುತ್ತೆ ಏಕಾಏಕಿ ಓಟ್ ಕೇಳೋದಿ ಅಂತಂದ್ರೆ ಅವ್ರಿಗೆ ಓಟ್ ಕೇಳಕ್ಕೂ ಬರಲ್ಲ ಈಗ ನೋಡಿ ಪಾಪ ಈಗ ಶಶಿಕಲಾ ಅವರು ಮಾತಾಡಿದ್ರು ನಾನ್ ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ ಅಂತ ಅದೇ ಅಲ್ಲರೂ ಚೆನ್ನಾಗಿ ಮಾತಾಡಿದ್ರು ಒಂದ್ ಎರಡು ಮೂರು ಸಲ ಮಾತಾಡ್ರೆ ಅವ್ರಿಗೆ ಟ್ರೈನಿಂಗ್ ಕಲಿಸ್ಕೊಂತಾರೆ ಆ ತರ ಹೆಣ್ಣು ಮಕ್ಕಳನ್ನ ನೀವು ಎಲ್ಲಾ ಫಂಕ್ಷನ್ಗಳಿಗೆ ಗಳಿಗೆ ಕರ್ಕೊಂಡ್ ಬಂದ್ರೆ ಎಲ್ಲಾ ಕಾರ್ಯಕ್ರಮಗಳಿಗೂ ಕರ್ಕೊಂಡ್ ಬಂದ್ರೆ ಅವರು ಸ್ವಲ್ಪ ಟ್ರೈನಿಂಗ್ ಹಾಕ್ತಾರೆ ನಾಳೆ ಆ ಬೆಳಗ್ಗೆ ಎಲೆಕ್ಷನ್ ಗಳಿಗೆ ಫೇಸ್ ಮಾಡುವ ಇದಕ್ಕೆ ಬರ್ತಾರೆ ನೋಡಿ ಗ್ರಾಮ ಪಂಚಾಯತಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಏನು ಹೆಣ್ಣು ಗ್ರಾಮ ಪಂಚಾಯತಿಯಲ್ಲಿ ನಿಲ್ಬೇಕಾಗತ್ತೆ ಈಗ ಇರೋ ಪೀರಿಯಡ್ ಎಲ್ಲ ಹೋಗ್ಬಿಡ್ತಾ ಇದೆ ಇನ್ನೇ ಆರು ತಿಂಗಳಿದೆಯಾ ಆರು ಇದೆ ಇನ್ನೆಲ್ಲ ಅವಾಗ ಹೆಣ್ಣು ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಇದು ಜಾಸ್ತಿ ಅನ್ನೋದೇ ಬೇಕಾಗುತ್ತೆ ಈಗಲಿಂದ ಅವರನ್ನ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಡ್ಕೊಳ್ಳಿರಪ್ಪ ಅಂದ್ರೆ ಅವ್ರಿಗೆ ನಾಳೆ ಬೆಳಗ್ಗೆ ಅಲ್ಲಿ ಗ್ರಾಮ ಪಂಚಾಯತಿ ಹೋಗಿ ಏನ್ ಮಾತಾಡ್ತಾರೆ ನಮ್ಮ ಪಕ್ಷದ ಸಂಘಟನೆ ಏನ್ ಮಾಡ್ತಾರೆ ಅದರಿಂದ ದಯವಿಟ್ಟು ಅಂಕಿತಾ ಭಾವಿಸಬೇಡಿ ಏನಾದ್ರೂ ಇದ್ರೆ ರೆಕ್ಟಿಫೈ ಮಾಡ್ಕೊಳ್ಳಿ ತಿದ್ದುಕೊಳ್ಳಿ ಪ್ರತಿಯೊಂದು ಬೂತ್ಂದು ನಾವು ಯಾವುದೇ ಕಾರ್ಯಕ್ರಮ ಯಾವ ರೀತಿ ಹೇಳ್ತೀವೋ ಆ ರೀತಿಯನ್ನ ನೀವು ಕೂಡ ಫಾಲೋ ಮಾಡಬೇಕು ಯಾಕಂದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಏನಾದ್ರೂ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಸಣ್ಣ ಅಭಿಪ್ರಾಯಗಳು ಭಿನ್ನಾಭಿಪ್ರಾಯಗಳು ಏನಾದ್ರು ಇದ್ರೆ ಪಕ್ಷದ ಸಂಘಟನೆ ಇದ್ದಾಗ ಎಲ್ಲರೂ ಒಟ್ಟಿಗೆ ಬರಬೇಕು ಆ ತರದ್ ಏನಾದ್ರು ಇದ್ರೆ ಇದಾರೆ ಅವ್ರಿಗಾದ್ರೂ ಹೇಳಿ ನನ್ಗಾದ್ರು ಹೇಳಿ ನಾವೇ ಕುಡ್ಡು ನಿಮ್ ಮನೆಗಳಿಗೆ ಬಂದು ನಿಮ್ ಊರ್ಗ ಬಂದು ಅದನ್ನ ಬದಲಿಸ್ಕೊಡ್ತೀವಿ ಏನಾದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಮುರುಗಿನಲ್ಲಿ ಬಯರ್ಸ್ಕೋಣ ಬಟ್ ಇಲ್ಲಿ ಕಾರ್ಯಕ್ರಮ ಮಾಡುವಾಗ ಅದನ್ನು ಇಲ್ಲಿ ದಯವಿಟ್ಟು ತೋರಿಸ್ಬೇಡಿ ಅನಿತಾ ಭಾವಿಸ್ಬೇಡಿ ಮುಂದಿನ ಕಾರ್ಯಕ್ರಮಗಳಿಗೆ ಎಲ್ಲ ಹೆಣ್ಮಕ್ಕಳನ್ನು ಕರೆತರಬೇಕು ಅನಿತಾ ಎಲ್ಲ ಹಾಲಿಡರ್ಗಳು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೇನೆ ಈಗ ನಮ್ದು ಮೂಲ ಉದ್ದೇಶ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ನಿಮ್ಮಲ್ಲಿ ಪೂರ್ವ ಸಭೆ ಕರೆಯ ಏನು ಉದ್ದೇಶ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು ನಿಮ್ಮ ಅಭಿಪ್ರಾಯ ಸಂಗ್ರಹಿಸಿಲ್ಲ ಅಂದ್ರೆ ಈ ಕಾರ್ಯಕ್ರಮ ಯಾವ ತರ ಮಾಡ್ಬೇಕು ಮಕ್ಕಳನ್ನು ಯಾವ ತರ ಕರ್ಕೊಂಡ್ ಬರಬೇಕು ಆ ಮಕ್ಕಳನ್ನು ಕರ್ಕೊಂಡ್ ಬರಬೇಕಾದ್ರೆ ನಿಮ್ಮ ಸಹಕಾರ ಎಲ್ಲ ಲೀಡರ್ ಸಹಕಾರ ಯಾವ ತರ ಬೇಕು ವೆಹಿಕಲ್ಸ್ ಏನಾದ್ರು ಅರೇಂಜ್ ಮಾಡ್ಬೇಕಾ ಊಟದ ವ್ಯವಸ್ಥೆ ಏನು ಯಾವ ಟೈಮ್ಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಯಾವ ಟೈಮ್ ಗೆ ಕಾರ್ಯಕ್ರಮವನ್ನು ನಮ್ಮ ವಾತಾವರಣ ಇದೆ ಮಳೆ ಇದೆ ನೋಡಿ ನೀವು ನೋಡ್ತಾ ಇದ್ದ ಮಳೆ ಸಾಯಂಕಾಲದ ಟೈಮ್ ಅಲ್ಲಿ ಮಳೆ ಬರುತ್ತೆ ಆಮೇಲೆ ಪೆಣ್ಣಲ್ಲಿ ಎಲ್ಲಬೇಕು ಜಾಗದಲ್ಲಿ ಏನು ಗುರುಸಬೇಕು ಅಂತ ನಿಮ್ಮ ಎಲ್ಲ ಲೀಡರ್ಗಳ ಅಭಿಪ್ರಾಯ ತಗೊಂಡು ಇಲ್ಲ ಕಾರ್ಯಕ್ರಮವನ್ನು ರೂಪಿಸಬೇಕನ್ನೋ ಉದ್ದೇಶದಿಂದ ಇಲ್ಲಿ ನಾವು ಬಂದಿರೋದು ನೀವು ಈಗ ಮಾತಾಡ್ತಾ ಇದ್ದೀರಾ ಆ ದಿನ ಇದನ್ನ ಗೆಲ್ಲಿಸಬೇಕು ಅಂತ ಮಾತಾಡ್ತಾ ಇರ ಎಲೆಕ್ಷನ್ ಇನ್ನು ಮೂರು ವರ್ಷ ಇದೆ ನಾನು ಈಗ ಗೆಲ್ಲಕ್ಕೆ ಅಂತ ಹೇಳ್ಬಿಟ್ಟು ಈ ದೀರ್ಘ ಸುನೋಂಗ್ಲಿ ಭಾವ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ ನಾನು ಸಮಾಜ ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ಈ ದೀರ್ಘ ಸುನೋಂಗ್ಲಿ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇದ್ದೀನಿ ನನ್ನ ಎಲೆಕ್ಷನ್ ಇನ್ನು ಮೂರು ವರ್ಷ ಇದೆ ಆವಾಗ ನೋಡೋಣ ಫಸ್ಟ್ ಇವಾಗ ಎಲ್ಲ ತಕ್ಕಿಂಟು ಪಕ್ಷವನ್ನು ಬಲಪಡಿಸೋಣ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ನಾನು ನಾನಾದ್ರೂ ಗೆಲ್ಬಹುದು ಇನ್ನೊಬ್ಬರಾದ್ರೂ ಗೆಲ್ಬಹುದು ಇಲ್ಲ ಮನೆಯನ್ನ ಕೈಯನ್ನು ಬಲಪಡಿಸಬಹುದು ಇನ್ನೊಂದು ಮಾಡಬಹುದು ಈಗ ನಾವು ಪಕ್ಷವನ್ನು ಸಂಘಟಿಸಲಿಲ್ಲ ಅಂತಂದ್ರೆ ನೀವೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡಿಲ್ಲ ಅಂತಂದ್ರೆ ನಾನು ಎಮ್ ಎಲ್ ಎಗೆ ನಿಂತ್ಕೊಂಡು ಪ್ರಯೋಜನ ಏನಾಗುತ್ತೆ ಏನೂ ಪ್ರಯೋಜನ ಆಗಲ್ಲ ಅದರಿಂದ ಫಸ್ಟ್ ಈಗ ಪಕ್ಷದ ಸಂಘಟನೆಗೆ ನಾವು ಒತ್ತು ಕೊಟ್ಟು ಪಕ್ಷದ ಸಂಘಟನೆಯನ್ನು ಬಳಸ್ಕೊಡ್ತ ಈಗ ಒಂದನೇದಾಗಿ ನೀವೆಲ್ಲ ಸೇರೋದಕ್ಕಿಂತ ಮುಂಚೆ ನಾವು ಭಾಸ್ಕರಣ್ಣ ಮತ್ತು ರಾಮಚಂದ್ರಣ್ಣ ಎಲ್ಲ ಓದ್ಬಿಟ್ಟು ಆ ಜಾಗದಲ್ಲಿ ಪಕ್ಷದ ಕಾರ್ಯಕ್ರಮ ಈಗ ದುರ್ಗ ಸುಮಲಿ ಭಾವ ಕಾರ್ಯಕ್ರಮವನ್ನು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಮಾಡೋಣ ಅಂತ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ನಿಮ್ಮ ಎಲ್ರಿಗೂ ಜಾಗ ಓಕೆ ಅಂತಂದ್ರೆ ನಾವು ಅಲ್ಲಿ ಫಿಕ್ಸ್ ಮಾಡಕ್ಕೆ ಇದು ಹೇಳ್ತೀವಿ ನಂತನ ಕೇಳಿಸ್ತಾ ಇದೆಯಾ ಅಲ್ವಾ ಆ ಜಾಗದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಕ್ಕೆ ಇಟ್ಕೊಂಡಿದೀವಿ ಈಗ ಪೆಂಡಲ್ ಜವಾಬ್ದಾರಿ ಮತ್ತು ವೆಹಿಕಲ್ ಜವಾಬ್ದಾರಿಯನ್ನ ನೀವೇ ನನಗೆ ಆಮೇಲೆ ಸಲಹೆಗಳನ್ನು ಕೊಡಬೇಕಾಗುತ್ತೆ ಅದ್ರ ಪ್ರಕಾರ ವೆಹಿಕಲ್ಸ್ ನ ಹೆಣ ಮಕ್ಕಳನ್ನ ಯಾವ ರೀತಿ ಕರ್ಕೊಂಡ್ ಬರ್ತೀವೋ ಅವ್ರ ಮನೆ ಬಿಡುವರೆಗೂ ನೀವು ಈಗ ನಾವು ಯಾಕೆ ಈಗ ಹೆಣ್ಮಕ್ಳ ಫಂಕ್ಷನ್ಗೆ ಎಲ್ಲ ಜೆಂಟ್ಸ್ ಕರೆದಿದ್ದಾರೆ ಕಲೀ ಅವ್ರನ್ನ ಕರ್ಕೊಂಡ್ಬರೋದು ಅವ್ರಿಗೆ ಹಿಂದಿನ ಅವ್ರಿಗೆ ನೀವು ಬೆಂಬಲ ಕೊಡೋದು ಅವರು ಯೋಗಕ್ಷ ವಿಚಾರಿಸ್ಕೊಡೋದು ಅವ್ರ ಮನೆಗೆ ಹೋಗುವವ್ರಿಗೂ ಅವ್ರ ಜವಾಬ್ದಾರಿಯನ್ನು ವಲಿಸ್ಕೊಳೋದು ಎಲ್ಲಾ ಜೆಂಟ್ಸ್ ಇರುತ್ತೆ ಗಂಡಮಕ್ಳು ಇರುತ್ತೆ ಅದರಿಂದ ದಯವಿಟ್ಟು ನೀವು ಅವ್ರಿಗೆ ಸಾಥ್ ಕೊಡಬೇಕು ಎಲ್ಲಾ ಊರ್ಗಳಲ್ಲೂ ಈಗ ಊರುಗಳಲ್ಲಿ ಅವ್ರ ಲೀಡರ್ಶಿಪ್ ಸಾಕು ನನಗೆ ನೋಡ್ತಾ ಇದ್ರೆ ಈಗ ನೀವು ಯಾರನ್ನ ಒಬ್ಬರು ಲೀಡರ್ ಇರ್ತೀವಿ ಅವ್ರ ಮೇಲೆ ಕಾಲ ಇಲ್ಲೊಂದು ಇನ್ನೊಂದು ಮತ್ತೊಂದು ಬರ್ತದೆ ಯಾಕಂದ್ರೆ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವೇ ಲೀಡರ್ ಇದ್ದೀರಾ ನಾವು ಓನ್ಲಿ ಮೊಬಲೈಸ್ ಮಾಡ್ತೀವಿ ಇಲ್ಲಿ ನಮ್ಮ ರಾಜೇಂದ್ರಣ್ಣ ಇದಾರೆ ಇಲ್ಲಿ ಇದ್ದಾರೆ ಇನ್ನು ರಾಮಚಂದ್ರಣ್ಣ ಇದಾರೆ ಇನ್ನು ಅನೇಕ ಮುಖಂಡರು ಇದಾರೆ ನಮ್ಮ ಅಮ್ಮನ ಇದಾರೆ ಎಲ್ಲರು ಇದಾರೆ ನಾವು ನೀವ್ ಹೇಳ್ದಂಗೆ ನಾವು ಮಾಡ್ತೀವಿ ಈ ತರ ಈ ತರ ಹೇಳಿ ಮಾಡಿ ಅಂತಂದ್ರೆ ನೀವ್ ಹೇಳ್ದಂಗೆ ನಾವು ಮಾಡ್ತೀವಿ ಯಾಕಂದ್ರೆ ಕಾರ್ಯಕ್ರಮ ನಿಮ್ಮ ಊರಲ್ಲಿ ಮಾಡುವಂತ ಕಾರ್ಯಕ್ರಮ ನಮಗಿಂತೂ ಈ ಕಾರ್ಯಕ್ರಮ ಯಾವ ತರ ಮಾಡ್ಬೇಕು ಜನಗಳನ್ನ ತರ ಕರ್ಕೊಂಡ್ ಬರ್ಬೇಕು ಯಾವ್ ತರ ಮೊಬಲೈಸ್ ಮಾಡ್ಬೇಕು ಅನ್ನೋದು ನಮಗಿಂತೂ ನಿಮಗೆ ಗೊತ್ತಿರೋದ್ರಿಂದ ನೀವ್ ತರ ಸಲಹೆ ಕೊಡ್ತಿರೋ ತರ ನಾವು ಮಾಡ್ತೀವಿ ಈಗ ಊಟದ ವ್ಯವಸ್ಥೆ ಇರುತ್ತೆ ಕಾರ್ಯಕ್ರಮ ನಾವು ಹತ್ತು ಗಂಟೆಗೆ ಶುರು ಮಾಡ್ತೀವಿ ನೀವು ನೀವು ಬೆಳಗ್ಗೆನೆ ಜನಗಳು ಕರ್ಕೊಂಡು ಬರೋಕ್ಕೆ ಪ್ಲಾನ್ ಮಾಡಬೇಕು ಯಾಕಂದರೆ ಹತ್ತು ಗಂಟೆ ಅಂದರೆ ಒಂದು ಹನ್ನೊಂದು ಗಂಟೆವರೆಗೂ ಆಗ್ಬೋದು ನೀವು ಹತ್ತು ಗಂಟೆಗೆ ನೀವು ಕರ್ಕೊಂಡು ಬರಲಿಲ್ಲ ಅಂತಂದರೆ ಸಾಯಂಕಾಲ ಇಷ್ಟೊತ್ತಿಗೆ ಆದರೆ ಮಳೆ ಇರುತ್ತೆ ಮಳೆ ಬೇಗ ಬಂದುಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ ಅದರಿಂದ ದಯವಿಟ್ಟು ನೀವು ಹತ್ತು ಗಂಟೆಗೆ ಏನು ಎಲ್ಲ ಅಕ್ಕಪಕ್ಕ ಹಳ್ಳಿಗಳಲ್ವಾ ದೂರ ಇಲ್ಲಿ ಹಳ್ಳಿಗಳಿದೆಯಾ ಯಾವುದಾದ್ರು ಓಕೆ ನಿಮ್ಮ ಮೂರು ಆಟೋಗಳಿದೆಯಾ ಏನಾದರೂ ಎಲ್ಲ ಊರುಗಳಲ್ಲಿ ಆಟೋಗೆ ವ್ಯವಸ್ಥೆ ಏನ್ ಮಾಡ್ಬೇಕಂತ ನಿಮ್ಮ ನಿಮ್ಮ ಊರ್ಗಳಲ್ಲಿ ನಿಮ್ಮ ಲೀಡರ್ ಮುಖಾಂತರ ಅಮೌಂಟ್ ಕೊಡ್ತೀವಿ ಅದನ್ನ ನೀವೇ ಅರೇಂಜ್ ಮಾಡ್ಕೊಂಡು ಕರ್ಕೊಂಡು ಬರೋ ತರ ನೀವು ಪ್ಲಾನ್ ಮಾಡ್ಕೊಳ್ಳಿ ಅದು ಹತ್ತು ಗಂಟೆಗೆ ಜನ ಬಂದು ಇಲ್ಲಿ ಸೇರುವಂತ ಕಾರ್ಯಕ್ರಮ ಆಯ್ತು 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 ಬಿಡಿ ಆಯ್ತು ಈಗ ನಾವು ನಾವು ವೆಹಿಕಲ್ ಅರಂಜಿಗೆ ನಾವು ಎಲ್ಲ ಮಾಡ್ತೀವಿ ಊಟದ ವ್ಯವಸ್ಥೆನೇ ಇರುತ್ತೆ ವ್ಯವಸ್ಥೆ ಮಾಡ್ತೀವಿ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ ಊಟದ ವ್ಯವಸ್ಥೆ ಕೂಡ ನಿಮ್ಗೆ ಏನ್ ತೊಂದರೆ ಇಲ್ಲ ಇದ್ರದ್ದು ಜವಾಬ್ದಾರಿಗಳನ್ನು ಒಂದು ಇಬ್ರು ಮೂರು ಹೊತ್ಕೊಂಡು ಜನಗಳು ಕರ್ಕೊಂಡ್ ಬರುವಂತ ವಿಷಯ ಊಟದ ವ್ಯವಸ್ಥೆ ವ್ಯವಸ್ಥೆ ವಿಷಯ ವಾಹನಗಳನ್ನ ಅರೇಂಜ್ ಮಾಡೋದು ಮತ್ತು ಪೆಂಡಲ್ ಇದು ಎಲ್ಲ ವ್ಯವಸ್ಥೆಯನ್ನ ನೀವು ಇಲ್ಲಿ ನಮ್ಮ ಸ್ಥಳೀಯ ಮುಖಂಡರು ಒಂದು ಐದಾರು ಜನ ಸೇರಿದ್ರೆ ನಿಮ್ಮ ಜವಾಬ್ದಾರಿಯನ್ನ ನಾವು ಇವತ್ತೇ ನಾವು ನಿಮ್ಗೆ ವಹಿಸ್ತೀವಿ ಅದನ್ನೆಲ್ಲ ನೀವು ಪ್ಲಾನ್ ಮಾಡ್ಕೋಬಹುದು ಆಮೇಲೆ ಇದು ಎಲ್ಲ ಹಿಡ್ಕಂತ ಅಂತ ದೂರ ಓಕೆ ಇನ್ನೇನು ದೂರ ಇಲ್ಲ ಇನ್ನೊಂದು ವಿಷಯ ನಾವು ಸ್ಯಾರಿಗಳು ಕೊಟ್ಟಿದೀವಿ ಲಾಸ್ಟ್ ಟೈಮು ಸ್ಯಾರಿಗಳು ಕೊಟ್ಟಿದೀವಿ ಎಲ್ರಿಗೂ ಬಂದಿದ್ಯ ಕಲರ್ಸು ಅದೆಲ್ಲ ಹೊಲ್ಸ್ಕೊಂಡಿದಿರಾ ಹೊಲ್ಸ್ಕೊಂಡಿದ್ರಾ ಅದನ್ನೇ ನೀವು ಹುಡ್ಕೊಂಡು ಬರ್ಬೇಕಾಗತ್ತೆ ನೀವು ಅದನ್ನೇ ಹುಡ್ಕೊಂಡ್ ಬರ್ಬೇಕಾಗತ್ತೆ ಆಮೇಲೆ ಎಬ್ನಿ ಪಂಚಾಯತಿಯಿಂದ ಬಂದಿಲ್ಲ ಹೆಣ್ಮಕ್ಳು ಬಂದಿಲ್ಲ ಅವ್ರಿಗೆ ನೀವು ತಿಳಿಸ್ಬೇಕಾಗತ್ತೆ ಎಬ್ನಿ ಪಂಚಾಯತಿ ಯಾರ್ಯಾರು ಲೀಡರ್ಗಳಿದ್ದಾರೆ ಅವ್ರಿಗೆ ಫೋನ್ ಮಾಡಿ ನೀವು ಖುದ್ದು ಆ ಸ್ಯಾರಿಯನ್ನೇ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಹೇಳ್ಬೇಕಾಗತ್ತೆ ಈಗ ಹೆಚ್ಚು ಕಮ್ಮಿ ಮೂರು ಸಾವಿರ ಅಲ್ಲ ನಾಲ್ಕು ಸಾವಿರ ಜನ ಆಗ್ತಾರೆ ಇಲ್ಲಿ ಏನು ಹೆಣ್ಮಕ್ಳು ಮಾತ್ರ ನನ್ಗೆ ನನ್ನ ಅನಿಸಿಕೆ ಪ್ರಕಾರ ನಾಲ್ಕು ಸಾವಿರ ಜನ ಆಗ್ತಾರೆ ಈಗ ಹೆಬ್ಬಿ ಪಂಚಾಯತಿಯಲ್ಲಿ ಸುಮಾರು ಹದ್ನೈದು ವಿಲೇಜ್ಗಳಿದೆ ಮುಷ್ಠೂರ್ ಪಂಚಾಯಿತಿಯಲ್ಲಿ ಸುಮಾರು ಹದ್ಮೂರು ವಿಲೇಜ್ಗಳಿದೆ ಎಲ್ಲ ವಿಲೇಜ್ಗಳು ಸೇರ್ಕೊಂಡ್ರೆ ಹೆಚ್ಚು ಕಮ್ಮಿ ಹದ್ನಾಲ್ಕು ಹದ್ನೈದು ಸಾವಿರ ಟೋಟಲ್ ನಮ್ದು ವೋಟರ್ ಲಿಸ್ಟ್ ಪ್ರಕಾರ ಜನಸಂಖ್ಯೆ ಇದೆ ಅದರಲ್ಲಿ ಅರ್ಧ ಇಟ್ಕೊಂಡ್ರು ಏಳು ಸಾವಿರ ಜನ ಇದಾರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಮಾಡ ಒಬ್ಬ ಬಂದ್ರು ನಾಲ್ಕರಿಂದ ಐದು ಸಾವಿರ ಜನಸಂಖ್ಯೆ ಜನ ಬರ್ತಾರೆ ಹೆಣ್ಮಕ್ಳು ಕಮ್ಮಿ ಬರಲ್ಲ ನಾಕ್ ಸಾವಿರ ಐದು ಜನ ಐದು ಸಾವಿರ ಜನಕ್ಕೆ ನೀವು ಅರಿಶಿನ ಕುಂಕುಮ ಕೊಡಬೇಕಾಗತ್ತೆ ನೀವು ನಿಂತ್ಕೊಂಡು ಅರಿಶಿನ ಕುಂಕುಮ ಕೊಡ್ಬೇಕಾಗತ್ತೆ ನಮ್ಮಲ್ಲಿ ಯಾರು ಇರಲ್ಲ ನೀವೇ ನಿಮ್ಮ ನಿಮ್ಮ ಊರ್ಗಳಿಂದ ಬಂದಿರುವಂತವ್ರಿಗೆನ ಅಲ್ಲಿ ನೀವು ಇಟ್ಕೊಂಡು ಅರಿಶಿಣ ಕುಂಕುಮ ಕೊಡ್ಬೇಕಾಗತ್ತೆ ನಿಮ್ಮನ್ನ ಐಡೆಂಟಿಫೈ ಮಾಡುವ ಹೊಸ ನೀವು ಆ ಸೀರೆ ಬನ್ನಿ ಅಂತ ನಾವು ಹೇಳ್ತಾ ಇದೀವಿ ಅದಕ್ಕೋಸ್ಕರ ನೀವು ಅವ್ರಿಗೆ ಕರ್ಕೊಂಡ್ ಬಂದಿರೋರು ಕೂಡ ಅವ್ರಿಗೆ ಲಾಸ್ಟ್ವರ್ಗು ಮೊನ್ನೆ ಅಲ್ಲಿ ಕೊಟ್ಟು ಏನಂತ ಒಬ್ಬರನ್ನು ಕರೆದು ಒಬ್ಬೊಬ್ ಕರೆದು ಕೊಡುವಂತ ಕಾರ್ಯಕ್ರಮ ಅಲ್ಲ ಇದು ನೀವು ಕೂತಿರುವ ಜಾಗದಕ್ಕೆ ಮಡಿಲು ತುಂಬುವ ಕಾರ್ಯಕ್ರಮ ಮಡಿಲು ತುಂಬುವ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರಿಗೂ ಒಬ್ಬರಿಗೂ ಬಿಡ್ದಿರ ಎಲ್ಲರಿಗೂ ಸೇರೋರಿಗೂ ಅಲ್ಲಿ ಕೂತ್ಕೊಂಡಿರ್ಬೇಕು ಒಬ್ಬರಿಗೂ ಇಲ್ಲ ಅನ್ನೋರ್ಗುನು ಎಲ್ರಿಗೂ ಸೇರಿದೆ ಅನ್ನೋ ಊರ್ಗುನು ನೀವು ಅಲ್ಲಿ ಕೂತಿರ್ಬೇಕು ಜೈಂಟ್ಸ್ ಎಲ್ಲ ಓಡಾಡ್ತಾ ಇರ್ತಾರೆ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಹೆಣ್ಮಕ್ಳುಗ್ ಹೇಳಿ ನೀವು ಎಲ್ಲರಿಗೂ ಎಲ್ರಿಗೂನು ಅವಕಾಶ ಇರುತ್ತೆ ಯಾರಿಗೂ ಕಡಿಮೆ ಬರಲ್ಲ ಐದ್ ಸಾವಿರ ಅಲ್ಲ ಹತ್ ಸಾವಿರ ಹೆಣ್ಮಕ್ಳು ಬಂದ್ರು ಕಡಿಮೆ ಬರಲ್ಲ ಎಲ್ರಿಗೂನು ನಾವು ತಂದಿದ್ದೀವಿ ಅವಾಗ ಹೇಳಲ್ಲ ಒಂದ್ ಲಕ್ಷ ಸ್ಯಾರಿ ತಂದಿದಾರೆ ಅಂತ ಒಂದ್ ಲಕ್ಷ ಸ್ಯಾವ ಇದೆ ನೀವು ಭಯ ಪಡಬೇಡಿ ಅದರಿಂದ ನೀವು ಯಾರು ಜಾಸ್ತಿ ಜನ ಕರ್ಕೊ ಬಂದ್ರೆ ಅವ್ರಿಗೆ ಸಿಗುತ್ತೋ ಇಲ್ವೋ ಅಂತ ಆ ಉದ್ದೇಶ ಇಟ್ಕೋಬೇಡಿ ಎಲ್ಲರೂ ಕರ್ಕೊ ಬನ್ನಿ ಬಟ್ ನೀವು ಮಾತ್ರ ವಾಲಂಟಿಯರ್ಸ್ ಮಾತ್ರ ನೀವು ಇವತ್ತು ನಾವು ವಾಲಂಟೀರ್ಸ್ ಅನ್ನ ಇವಾಗ ನೀವು ನೀವು ನಿಮಗೆ ಈಗ ನಿಮ್ಮ ಶಕ್ತಿ ಏನು ಗೊತ್ತಿಲ್ಲ ಇದು ನಿಮ್ಗೆ ಯಾವಾಗ ಅಂತಂದ್ರೆ ನಿಮ್ಮ ಲೋಕಲ್ ಬಾಡಿ ಎಲೆಕ್ಷನ್ ಬರುತ್ತೆ ಆವಾಗ ನಿಮ್ಮ ಹತ್ರ ಬರ್ತಾರೆ ಬನ್ನಿ ಕ್ಯಾಂಪೇನ್ ಮಾಡೋಣ ಅಂತ ಆವಾಗ ನಿಮ್ಮ ಲೀಡರ್ ನಾಯಕತ್ವದ ಬಗ್ಗೆ ನಿಮ್ಮ ಬಗ್ಗೆ ಅರಿವು ಮೂಡುತ್ತೆ ಈಗ ನಾನು ಎಕ್ಸಾಂಪಲ್ ಒಂದೇ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ಮೊನ್ನೆ ಆಪರೇಷನ್ ಸಿಂಧೂರ ಮಾಡಿದ್ರು ಗೊತ್ತಿದೆಯಾ ನಿಮ್ಗೆ ಇದ್ರು ಯುದ್ಧ ಬಗ್ಗೆ ಫಸ್ಟ್ ಯಾರನ್ನ ಕಳಿಸ್ರು ಗೊತ್ತಾ ಇಬ್ಬರು ಹೆಣ್ಣು ಮಕ್ಕಳನ್ನ ಕಲ್ಸರು ಕಮಾಂಡರ್ಸ್ನ ಕರ್ನಲ್ ಮತ್ತು ಕಮಾಂಡರ್ ಇಬ್ಬರನ್ನ ಹೆಣ್ಣು ಮಕ್ಕಳನ್ನ ಕಳಿಸಿದ್ದು ಯುದ್ಧ ಮಾಡಕ್ಕೆ ಯಾರನ್ನ ನಿಮ್ಮ ಶಕ್ತಿ ನಿಮಗ್ ಗೊತ್ತಿರಲ್ಲ ಈಗ ಗೊತ್ತಿರಲ್ಲ ಈಗ ಹೋಗ್ತಾ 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 ನಿಮ್ಮ ಸಂಘಟನೆ ಬಲಪಡಿಸದ ಮೇಲೆ ನಿಮ್ ಶಕ್ತಿ ಏನದು ಗೊತ್ತಿರುತ್ತೆ ಆಮೇಲೆ ನಮ್ಮ ಮುಖಂಡರೆಲ್ಲ ಸೇರ್ಕೊಂಡು ನಿಮ್ಮತ್ರ ಬರ್ತಾರೆ ಬನ್ನಿ ಬನ್ನಿ ಸ್ವಲ್ಪ ಕ್ಯಾಂಪೇನ್ ಮಾಡಿ ಬನ್ನಿ ಈಗ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ನೋಡಿ ಹೆಣ್ಮಕ್ಳನ್ನ ಕರ್ಕೊಂಡ್ಬರಕ್ಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಆಮೇಲೆ ನಿಮ್ಮ ಹತ್ರ ಬರ್ತಾರೆ ಅರ್ಥ ಆಯ್ತಾ ದಯವಿಟ್ಟು ತಿಳ್ಕೊಬೇಡಿ ನಾನ್ ಸುಮ್ನೆ ಹೇಳ್ತಾ ಇದ್ರಿ ಅರ್ಥ ಆಯ್ತಾ ಅದಕ್ಕೋಸ್ಕರ ಹೌದೌದು ಹೆಣ್ಮಕ್ಳೇನು ಕಡಿಮೆ ಇಲ್ಲ ಅದಕ್ಕೋಸ್ಕರ ನಿಮ್ಮನ್ನ ಸಂಘಟನೆ ಮಾಡ್ಬೇಕು ಅವ್ರು ಹೇಳದಂಗೆ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ನೋಡಿ ಈಗ ನಾವು ಸ್ಥಳೀಯ ಒಂದು ನಾಮಿನೇಟ್ ಪೋಸ್ಟ್ಗಳಿದೆ ಮುಂಚೂಣಿ ಘಟಕಗಳಿದೆ ಅದರಲ್ಲಿ ಇಲ್ಲಿ ನೀವಿರುವುದರಲ್ಲಿ ನಿಮ್ಮ ಹೆಸರು ಕೂಡ ಸೇರಿಸ್ತೀವಿ ಎಲ್ರದೂ ಆಗಲ್ಲ ಎಷ್ಟು ಸಾಧ್ಯವೋ ಅಷ್ಟು ನಾವು ಸೇರಿಸ್ತೀವಿ ಪಕ್ಷದ ಸಂಘಟನೆಗೋಸ್ಕರ ಅದರಿಂದ ನಾವು ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗೋಸ್ಕರ ನಾವು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರೋದು ಯಾಕಂತಂದ್ರೆ ನಿಮ್ಮೂರಲ್ಲಿ ಬಂದು ಮೊನ್ನೆ ಮಾಡ್ತಾ ಇರೋದು ನಿಮಗೆ ನಾವು ಕೈಫಲಪಡಿಸಬೇಕು ಮುಂದಿನ ಲೋಕಲ್ ಎಲೆಕ್ಷನ್ಗೆ ಅನ್ನೋ ಉದ್ದೇಶದಿಂದ ನಿಮ್ಮ ಜಾಗಕ್ಕೆ ಬಂದು ನಾವು ಮಾಡ್ತಾ ಇರೋದು ಅಷ್ಟು ಉದ್ದೇಶ ಬಿಟ್ಟರೆ ಬೇರೆ ಏನು ಕಾರ್ಯಕ್ರಮ ಇಲ್ಲ ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಇಷ್ಟಕ್ಕೆ ನಿಲ್ಲಲ್ಲ ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನಾನು ಕೂಡ ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡೇ ಇರ್ತೀನಿ ನಾನು ಈ ಕಾರ್ಯಕ್ರಮವನ್ನು ನಾ ಈ ಕಾರ್ಯಕ್ರಮವನ್ನು ನಾನು ನಿಲ್ಲಿಸೋದೇ ಇಲ್ಲ ಅದಕ್ಕೋಸ್ಕರ ಈ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭಾವ ಕಾರ್ಯಕ್ರಮವನ್ನು ಒಂದು ದಿವಸ ಮಾಡಿ ನಿಲ್ಲಿಸುವಂತ ಕಾರ್ಯಕ್ರಮ ಅಲ್ಲ ಇದು ತಿರ್ಗ ದಯವಿಟ್ಟು ತಿಳ್ಕೊಬೇಡಿ ಈಗ ನಾವು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು ಕಾರ್ಯಕ್ರಮ ಎಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ ಅಲ್ಲಿ ನಾವು ಪಾರ್ಟಿ ಆಫೀಸ್ ಮುಂದೆ ಮಾಡ್ಬೇಕು ಅನ್ಕೊಂಡು ಆಮೇಲೆ ಲೀಡರ್ಗಳೆಲ್ಲ ಹೇಳಿದ್ರು ನಾವು ಎರಡು ಬುರ್ಗ ಜಾಗದಲ್ಲಿ ಮಾಡ್ಬೇಕು ಹುಬ್ಬಳ್ಳಿ ಮಟ್ಟದ ಮಾಡ್ಬೇಕು ಅಂತ ಈಗ ಪಂಚಾಯತಿ ಮಟ್ಟಕ್ಕೆ ಬಂದಿದ್ದೀವಿ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮನೆಗೂ ನಾನು ಬರ್ತೀನಿ ಇದಂತೂ ಕನ್ಫರ್ಮ್ ನಾನು ನಮ್ಮ ಶ್ರೀಮತಿ ಅವರು ಮನೆ ಮನೆಗೂ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾನೆ ಬರ್ತೀವಿ ಅದ್ರಲ್ಲಿ ಯಾವುದು ಇದಿಲ್ಲ ಅದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೈ ಜೋಡಿಸಿ ನಮಗೆ ಕೈಫಲ್ಪಡಿಸಬೇಕು ಈ ಕಾರ್ಯಕ್ರಮವನ್ನು ಅಂತ ತಮ್ಮೆಲ್ಲ ಒಲ್ಲಿಸುತ್ತಾ ನಾನು ಬೇಳ್ಕೊಂತ ಇದ್ದೀನಿ